ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಂಡೂರು ತಾಲೂಕಿನ ದೇವದಾರಿ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಅವಕಾಶ ನೀಡದಂತೆ ಒತ್ತಾಯಿಸಿ ವಿವಿಧ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ. ಗಣಿಗಾರಿಕೆ ನಡೆದರೆ ಒಂದು ಲಕ್ಷ ಮರಗಳ ಮಾರಣ ಹೋಮ. ಪಶ್ಚಿಮ ಘಟ್ಟಗಳಂತೆ ಜೀವ ವೈವಿಧ್ಯ, ಜಲಮೂಲಗಳು, ದಟ್ಟಾರಣ್ಯ, ಔಷಧೀಯ ಸಸ್ಯಗಳನ್ನು ಹೊಂದಿರುವ ಈ ಪ್ರದೇಶದಲ್ಲಿ ಗಣಿಗಾರಿಕೆ ಬೇಡ. ಇದರಿಂದ ಇಲ್ಲಿನ ಪರಿಸರ, ಜನಜೀವನ, ಜೀವ ಜಗತ್ತು, ಕೃಷಿಯ ಮೇಲೆ ಪ್ರತಿಕೂಲ ಪರಿಣಾಮ ಬೀರಲಿದೆ ಎಂದು ಹೋರಾಟಗಾರರು, ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗಣಿಬಾಧಿತ ಪರಿಸರ ಜನ ಬದುಕಿನ ಪುನಶ್ಚೇತನ ಹೋರಾಟ ಸಮಿತಿ, ರೈತ ಸಂಘ, ಜನಸಂಗ್ರಾಮ ಪರಿಷತ್, ಕೆಆರ್ಎಸ್ ಪಕ್ಷ, ಎಸ್ಯುಸಿಐ ಜನಾಂದೋಲನ ಮಹಾಮೈತ್ರಿ, ಶಾಗನೂರು ಸಿರಿವಾರ ಭೂ ಹೋರಾಟ ಸಮಿತಿ ಮುಂತಾದ ಸಂಘಟನೆಗಳ ಮುಖಂಡರಾದ ಚಾಗನೂರು ಮಲ್ಲಿಕಾರ್ಜುನ್ ರೆಡ್ಡಿ, ಕರೂರು ಮಾಧವರೆಡ್ಡಿ, ಟಿಎಂ ಶಿವಕುಮಾರ್, ಶ್ರೀಶೈಲ ಆಲ್ದಳ್ಳಿ, ಮಹಿಳಾ ಸಂಘಟನೆಯ ಡಿ ನಾಗಲಕ್ಷ್ಮಿ, ಎಂಎಲ್ಕೆ ನಾಯ್ಡು, ಕೆಐಒಸಿಎಲ್ ಕಂಪನಿಯ ಸಿಬ್ಬಂದಿ, ಗಣಿ ಭೂ ವಿಜ್ಞಾನ ಇಲಾಖೆಯ ಸಮೀವುಲ್ಲಾ, ಅರಣ್ಯ ಇಲಾಖೆಯ ಗುರುಸ್ವಾಮಿ, ಸರ್ವೆ ಇಲಾಖೆ ಕಂದಾಯ ನಿರೀಕ್ಷಕರು, ಇನ್ನು ಹಲವಾರು ಕಾರ್ಯಕರ್ತರು, ಸ್ಥಳೀಯರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಮಕ್ಕಳ ಮಣ್ಣನ್ನು ಕೂಡ ತಿಂತಾರಲ್ರಿ, ಮನುಷ್ಯ ಅಂತ ಮಣ್ಣನ್ನು ಕೂಡ ತಿಂತಾರೆ. ನಾಚಿಕಿಲ್ಲ, ನಾಚಿಕೆ ಕೂಡ ಇರಬೇಕಂತ ಹೇಳ್ತೀನಿ. ಇವತ್ತು ಪ್ರಥಮ ವರದಿಯಲ್ಲಿ ಈ ಗ್ರಾಮ ಪಂಚಾಯತಿ ಏನಿದೆ, ಗ್ರಾಮ ಪಂಚಾಯತಿ ಪರ್ಮಿಷನ್ ಕೂಡ ಇಲ್ಲ ನಿಮಗೆ. ಆದರೆ ಪರ್ಮಿಷನ್ ಪಂಚಾಯತಿ ನಾವು ಇಲ್ಲಿ ಬಾಸು, ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಜನರ ಬದುಕಿನ ಇಲ್ಲಿ ಕೂಡ ಗ್ರಾಮ ಪಂಚಾಯತಿಯಲ್ಲಿ ಇದನ್ನು ವಿರೋಧ ಒಡ್ಡಿದ್ದಾರೆ. ಮತ್ತೆ ನೀವ್ ಹೆಂಗ್ ಮಾಡ್ತೀರಿ? ಎಲ್ಲಿಂದ ಬಂದದ್ದು ನಿಮ್ಗೆ ಆದೇಶ? ಇವತ್ತು ನೀವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗುತ್ತೆ. ಎಲ್ಲ ಇಲಾಖೆಯವರು ಕೂಡ, ನೀವು ಕೂಡ ಇದರಲ್ಲಿ ಜವಾಬ್ದಾರಿ ಇದ್ದೀರಿ. ಈ ಜವಾಬ್ದಾರಿಯನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ಬೇಕಂತೇಳಿ ಈ ಮೂಲಕ ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ, ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಯಾವಾಗಲೂ ವಿರೋಧ ಮಾಡ್ತೀವಿ ವಿರೋಧ ಮಾಡ್ತೀವಲ್ರಿ, ಏನ್ ವಿರೋಧ ಮಾಡಿದೀವ್ರಿ? ಏನಾದ್ರೂ ವಿರೋಧ ಮಾಡಿದ್ವಿ? ಎಷ್ಟು ಬಳ್ಳಾರಿ ಜಿಲ್ಲೆಯಲ್ಲಿ ಎಷ್ಟು ಕಾರ್ಖಾನೆಗಳಾಗಿದ್ದಾವೆ, ಎಲ್ಲಾದ್ರೂ ಕಾರ್ಖಾನೆ ಇದಾವೆ, ಎಲ್ಲಿ ಕಾರ್ಖಾನೆಗೆಲ್ಲ ಭೂಮಿಯನ್ನು ನುಂಗಿದ್ದೀರಿ. ಮತ್ತೆ ಈ ಕಾಡನ್ನು ಕೂಡ ನುಂಗಕ್ಕೆ ಹೊಂಟಿದ್ದೀರಿ. ಈ ಕಾಡನ್ನ ನುಂಗೋದಕ್ಕೆ ಯಾವನ್ನ ಬಿಡೋದಿಲ್ಲ. ಇದು ಯಾರೇ ಬರ್ಲಿ, ಯಾವುದೇ ಬರ್ಲಿ. ಈಗಾಗಲೇ ನಾವು ಚಾಗ್ನೂರ್ ಸಿರಿವಾರ ಹೋರಾಟವನ್ನ ನೋಡಿದೀವಿ. ನೀರಾವರಿ ಭೂಮಿಯಲ್ಲಿ ವಿಮಾನ ನಿಲ್ದಾಣ ಮಾಡಕ್ ಹೊಂಟಾಗ ಸುಮಾರು ಹದಿನೈದು.
ಗಣಿಬಾಧಿತ ಪರಿಸರ ಮತ್ತು ಜನಬದುಕಿನ ಪುನಶ್ಚೇತನ ಹೋರಾಟ ಸಮಿತಿ ವತಿಯಿಂದ ಇಲ್ಲಿ ದೇವದಾರಿ ಅರಣ್ಯ ಅದನ್ನ ನಾಶ ಮಾಡಿ ಗಣಿಗಾರಿಕೆಗೆ ಒಪ್ಪಿಗೆ ಕೊಟ್ಟಿರುವಂತದ್ದನ್ನ ವಿರೋಧಿಸಿ ಇವತ್ತು ಇಲ್ಲೆಲ್ಲ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಒಂದು ಸಮಿತಿಯ ಜಿಲ್ಲಾ ಅಧ್ಯಕ್ಷರಾದಂತ ಶ್ರೀಯುತ ಮಲ್ಲಿಕಾರ್ಜುನ ಚಾಗ್ನೂರ್ ಮಲ್ಲಿಕಾರ್ಜುನ್ ಸರ್ ಅವರೇ, ಹಾಗೂ ಈ ಒಂದು ಸಭೆಯಲ್ಲಿ ಹಲವಾರು ರೈತ ಮುಖಂಡರು, ಆಮೇಲೆ ಬೇರೆ ಬೇರೆ ಪರಿಸರ ಪ್ರೇಮಿಗಳು, ಬೇರೆ ಬೇರೆ ಸಂಘಟನೆಯ ಎಲ್ಲ ಮುಖಂಡರುಗಳ ಜೊತೆಗೆ ರಣಜಿತ್ಪುರ, ನರಸಿಂಗ್ಪುರ, ಹಲವಾರು ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಕೂಡ ಇಲ್ಲಿ ಬಂದಿದ್ದೀರಾ. ಮೊದಲು ಈ ಒಂದು ಪರಿಸರ ಉಳಿಸ್ಬೇಕು, ಜನರನ್ನ ರಕ್ಷಣೆ ಮಾಡಬೇಕು ಅಂತಂದೇಳಿ ಈಗಾಗಲೇ ಮೊದಲ ಹಂತದಲ್ಲಿ ಸರ್ವೆ ಮಾಡಕ್ ಬಂದಾಗ ನೀವು ಇವು ಈಗ ಬಂದಿರುವಂತ ಅಧಿಕಾರಿಗಳು, ಈ ಬೇರೆ ಇಲಾಖೆ ಸಿಬ್ಬಂದಿಗಳು ಏನಿದ್ರು ಅವರನ್ನ ಈಗಾಗಲೇ ನಮ್ಮ ಸ್ಪಷ್ಟ ನಿಲುವು ಏನು ಅಂತ ಹೇಳಿ ಕಳಿಸಿದ್ದಾಗಿದೆ. ಸೊ ಮೊದಲಿಗೆ ಅವರು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಹೋಗಿದ್ದಾರೆ. ಸೊ ನಿಮ್ಮ ಒಂದು ಪ್ರಥಮ ಒಂದು ಏನು ಪ್ರತಿರೋಧ ಬಂತು, ಅದಕ್ಕೆ ಅವ್ರೇನು ಹಿಂದೆ ಸರಿದಿದ್ರು. ಸೊ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಫಸ್ಟ್ ಆ ಒಂದು ಪ್ರತಿಭಟನೆ ಮಾಡಿ ಪ್ರತಿರೋಧನ ವ್ಯಕ್ತಪಡಿಸಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಹೋರಾಟದ ಅಭಿನಂದನೆಗಳನ್ನ ಹೇಳ್ತೀನಿ. ಇವತ್ತು ಈಗಾಗ್ಲೇನೆ ನಮ್ಮ ಅಧ್ಯಕ್ಷರು ಹೇಳಿದ್ರು, ಇವತ್ತು ಬಂದಿರೋದು ದಿಢೀರಂತ ಕೆಲವು ಸಾಂಕೇತಿಕವಾಗಿ ನಾವು ಹತ್ರ ಇರೋರೆಲ್ಲ ಬಂದು ಸೇರಿದೀವಿ ಇವತ್ತು. ಈಗಾಗ್ಲೇನೆ ಇಲ್ಲಿರೋಂಥವ್ರಿಗೆ ಅದನ್ನ ಹೇಳೋದೇ ಬೇಕಾಗಿಲ್ಲ. ನಿಮ್ಮ ತಂದೆ ಅಥವಾ ತಾತಂದ್ರು ಇದ್ದಾಗ ಹೆಂಗಿತ್ತು ಸಂಡೂರು, ಇವಾಗ ಜನ ಇದೀವಂದ್ರು ಕೂಡ ಪ್ರತಿ ಒಬ್ರಲ್ಲೂ ಕೂಡ ರೋಗಗಳು ಸೇರ್ಕೊಂಡಿದಾವ ನಮ್ಗೆ. ಇಷ್ಟು ಹಸಿರು ಚಂದ ಇದೆ, ಇಷ್ಟು ಒಳ್ಳೆ ವಾತಾವರಣ ಅಂತೀವಿ, ಆದ್ರೆ ಮನುಷ್ಯರ ವಾತಾವರಣ ತುಂಬಾ ಹದಗೆಟ್ಟೋಗಿದೆ. ಇವತ್ತು ಮೈನಿಂಗ್ ಮಾಡ್ಬೇಕು ಅಂತಂದ್ರೆ ಯಾವುದೇ ಊರೊಳಗಡೆ ಮೈನ್ ಲಾರಿಗಳು ಹೋಗ್ಬಾರ್ದು ಅಂತಂದು ಪರ್ಮಿಷನ್ ಕೊಟ್ಟಿರ್ತಾರೆ. ಅವ್ರಿಗೆ ಪರ್ಮಿಷನ್ ಅಲ್ಲಿ ಅದು ಕೂಡ ಒಂದು ಕಂಡೀಷನ್ ಇದೆ. ಯಾವ ಊರಲ್ಲಿ ಇವತ್ತು ಸುತ್ತಮುತ್ತ ಊರುಗಳಲ್ಲಿ ರಣಜಿತ್ಪುರ, ನರಸಿಂಗ್ಪುರದಲ್ಲಿ ಹೆಂಗೆ ಲಾರಿಗಳು ಓಡಾಡ್ತವೆ? ಲಾರಿ ಓಡಾಡೋದೇನೋ, ಮಕ್ಕಳು ತೀರ್ಕೊಂಡಿರೋದೇನೋ, ಆಕ್ಸಿಡೆಂಟ್ಗಳು ಆಗ್ತಿರೋದು, ಇದಕ್ಕೆ ಕಾನೂನುಗಳು ಮಾಡಿದ್ರು ಕೂಡ ಅವ್ರು ಇದನ್ನ ಪಾಲಿಸಲ್ಲ. ಯಾಕೆ ಇದನ್ನ ಮಾಡ್ಲಿಲ್ಲ ಅಂತ ಯಾವ ಇಲಾಖೆಯವರು ಬಂದು ಕೇಳಲ್ಲ. ಇವತ್ತು ನಮಗೊಂದು ಆರ್ಡರ್ ಬಂದಿದೆ, ನಮಗ್ ಪರ್ಮಿಷನ್ ಇದೆ, ಸರ್ವೆ ಮಾಡ್ತೀವಿ ಅನ್ನೋದಕ್ಕೆ ಇದಕ್ಕೆ ಆತರ ಇದೆ. ನಾವ್ ಈ ಜನ ಸಾಯ್ತಿದೀವಲ್ಲ, ಈ ಸಾಯ್ತಾ ಇರೋರ್ಗೆ ಪಕ್ಕಕ್ಕೊಂದು ರೋಡ್ ಹಾಕಿ ನಾವು ಬದುಕೋದಕ್ಕೆ ಅವಕಾಶ ಕೊಡ್ರಿ ಅಂತ ಆದೇಶ ಐತಲ್ಲ, ಅದಕ್ಕೆ ಅವ್ರಿಗೆ ಅವಸರ ಇಲ್ಲ. ಇವ್ರಿಗೆ ಯಾವ್ದಕ್ಕೆ ಅವಸರ ಅಂದ್ರೆ ಆ ಕಂಪನಿಯವ್ರ ಜೇಬ್ ತುಂಬಿಸೋದಕ್ಕೆ ಅರ್ಜೆಂಟ್ ಇದೆ ಅವ್ರಿಗೆ. ಇವ್ರ ಜೇಬು ತುಂಬಬೇಕು, ಯಾರೋ ರಾಜಕಾರಣಿಗಳದು ಜೊತೆಗೆ ಅವರು ಕೂಡ ಜನ ಏನ್ ಹಾಳಾಗೋದ್ರು ಪರವಾಗಿಲ್ಲ, ಪರಿಸರ ಹಾನಿಯಾದ್ರೂ ಪರವಾಗಿಲ್ಲ, ಅವ್ರಿಗೂ ಮಕ್ಕಳಿದಾರೆ, ಸ್ವಲ್ಪ ಯೋಚನೆ ಮಾಡ್ಬೇಕು ಅವ್ರು. ಮುಂದಿನ ಭವಿಷ್ಯ ಅಂತಂದ್ರೆ ಏನ್ ಉಸಿರಾಡಕ್ಕೆ ನಿಜವಾದಂತ ಆಕ್ಸಿಜನ್ ಇಲ್ದಂಗೆ ಇರುವಂತ ವಾತಾವರಣ ಸೃಷ್ಟಿ ಮಾಡಿ ಹೋಗ್ತಾ ಇದಾರೆ ಅವ್ರು. ಸೊ ಈ ಪರಿಸ್ಥಿತಿಯಲ್ಲಿ ಇಲ್ಲೇ ಕೂಡ ಸಾಕಷ್ಟು ಆಗ್ಬೇಕಾಗಿರೋ ಕೆಲಸಗಳಿಗೆ ಯಾವುದೇ ಅವಸರ ಇಲ್ಲ ಇವ್ರಿಗೆ. ಆದ್ರೆ ಇದನ್ನ ಬೇಗ ಕೆ ಐ ಓ ಸಿ ಅವರು ಕೇಳಿದ್ದಾರೆ, ಆದೇಶ ಆಗಿದೆ, ಕೇಂದ್ರ ಮಂತ್ರಿಗಳು ಹೇಳಿದಾರೆ ಅಂತೇಳಿ ದಿನ ಬಿಟ್ಟು ದಿನ ಓಡಿ ಬರ್ತಾರೆ ಇಲ್ಲಿ. ಇದಕ್ಕಿನ್ನ ಅರ್ಜೆಂಟ್ ತುರ್ತು ಕೆಲಸಗಳು ಜನಗಳಿಗೆ ಬೇಕಾಗಿರೋದು ಇಲ್ವಾ? ಇವ್ರ ಕಡತಗಳಲ್ಲಿ, ಇವ್ರ ಇಲಾಖೆಗಳಲ್ಲಿ, ಯಾರ ಇಲಾಖೆನಲ್ಲೂ ಇಲ್ವಾ ಜನಕ್ಕೆ ಬೇಕಾಗಿರೋದು? ಈ ರೀತಿ ಅವಸರ ಮಾಡ್ತಾರೆ ಇವರು. ಇದನ್ನ ನಾವ್ ಇವತ್ತು ಪ್ರಶ್ನೆ ಮಾಡ್ತಾ ಇದೀವಿ. ಇದಕ್ಕೆಷ್ಟು ಅವಸರ? ಅವ್ರದ್ದು ಮೇಲಿಂದ ಮೇಲೆ ಪತ್ರಗಳು ಬರ್ತವೆ, ನಿಮಗ್ ಪ್ರೆಷರ್ ಇದೆ, ಇಲ್ಲಿ ನಮ್ ಪ್ರೆಷರ್ ಇದೆ ಅನ್ನೋದನ್ನ ಈ ಮೂಲಕ ಹೋಗಿ ತಿಳಿಸ್ಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ಏನು ಇವತ್ತು ಈಗಾಗ್ಲೇ ಆಗಿರುವಂತ ಗಣಿ ನಾಶ ಅಷ್ಟಿಷ್ಟಲ್ಲ, ಸಾಕಷ್ಟಾಗಿದೆ, ಅಕ್ರಮವಾಗಿದೆ. ಬರೀ ಪರ್ಮಿಷನ್ ತಗೊಂಡು ನೀವು ಮಾಡ್ತಿರೋದು ಒಂದ್ ಸ್ವಲ್ಪ, ಅದ್ರ ನೂರ್ ಪಟ್ಟು ಅಕ್ರಮವಾಗಿ ಮಾಡ್ತಾ ಇದೀರಿ ಈಗಾಗ್ಲೇನೆ. ಅದಕ್ಕೂ ಕಡಿವಾಣ ಹಾಕ್ಬೇಕು. ಎರಡನೇದು ಮುಖ್ಯವಾದ ಪಾಯಿಂಟ್ ಹೇಳಿದ್ರು, ಪುನಶ್ಚೇತನಕ್ಕೆ ಅಂತ ಮೂವತ್ತು ಸಾವಿರ ಕೋಟಿ ಹತ್ತು ವರ್ಷದಿಂದ ಕಾಲ್ ಕೂತಿದೆ. ಜನ ಸಾಯ್ತಿದ್ದಾರೆ, ಅವ್ರ ಪುನಶ್ಚೇತನ ಅಲ್ಲ, ಸಮಾಧಿ ಮಾಡ್ತಾ ಇದ್ದೀರಾ. ಅವ್ರ ಬದುಕಿನಾಗ ಉಳಿಸೋಕೆ ಅದ್ರದ್ದು ಯುಟಿಲೈಸೇಷನ್ ಮಾಡ್ತಾ ಇಲ್ಲ ನೀವು. ಸೊ ಒಟ್ಟಾರೆ ಆಗಿ ಜನಕ್ಕೆ ಏನ್ ಬೇಕು ಅದನ್ನ ಮಾಡೋದಕ್ಕೆ ಸ್ವಲ್ಪ ಅವಸರದಲ್ಲಿ ಬರ್ರಿ. ಅದು ಬಿಟ್ಬಿಟ್ಟು ಇದೇ ಪರಿಸರದಲ್ಲಿ ನಿಮ್ಮನೆಯವರು ಕೂಡ ಬದುಕ್ತಾರೆ, ನೀವು ಬದುಕ್ತೀರಿ, ನಾವು ಬದುಕ್ತೀವಿ, ನಿಮಗೋಸ್ಕರನೂ ನಾವು ಮಾಡ್ತಿದೀವಿ ಅನ್ನೋದು ಅರ್ಥ ಮಾಡ್ಕೊಂಡು ಇಲಾಖೆಗೆ ವರದಿ ಒಪ್ಪಿಸಿ ಸರ್ಕಾರಕ್ಕೆ ಕೊಡಿ ಅಂತ ಹೇಳ್ತೀನಿ. ನಾನು ಎಲ್ಲ ಹೋರಾಟಗಾರರಿಗೆ ಮತ್ತೊಮ್ಮೆ ವಿನಂತಿ ಮಾಡ್ತಿದ್ದೀನಿ. ನಾನು ಇವತ್ತು ನಾವೇನ್ ಮಾಡ್ತಿದೀವಿ, ಆಗ್ಲೇ ಬಹಳ ಒಳ್ಳೆ ಮಾತು ಹೇಳಿದ್ರು ಸಾರು, ಹೆಂಗೆ ಯಾವಾಗ ಎಲ್ಲಿ ಹೋಗಿರ್ತೀವೋ ಸತ್ತೋಗ್ತೀವಿ, ಅದಕ್ಕೆ ಬೆಲೆ ಇಲ್ಲ. ಇವತ್ತು ನಿಜವಾಗ್ಲೂ ಕೂಡ ಮುಂದಿನ ಜನಾಂಗ ಉಳಿಲಿ ಅಂತಂದು ಜೀವ ಕೊಟ್ಟು ನಾವು ಇದನ್ನ ರಕ್ಷಣೆ ಮಾಡೋಣ ಅಂತ ನಾನು ಮತ್ತೊಮ್ಮೆ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಇವರು ಪೊಲೀಸ್ ವ್ಯಾನ್ ತರ್ಬೋದು, ಮತ್ತೊಂದ್ ತರ್ಬೋದು, ಆಯ್ತು, ನಿಮಗ್ ತಾಕತ್ತಿದ್ರೆ ಎಷ್ಟು ಜನ ಇದೆಯೋ ಇಡೀ ಎಲ್ಲ ಊರುಗಳಲ್ಲೂ ಬರ್ತೀವಿ ನಾವು, ಕರ್ಕೊಂಡೋಗಿ. ಸೊ ಇದ್ರ ಮೇಲೆ ನೀವು ಅರಣ್ಯ ನಾಶ ಮಾಡಿದ್ದೆ ಆದ್ರೆ ಮುಂದೆ ಅದ್ರ ಪರಿಣಾಮ ಬರೀ ಬಳ್ಳಾರಿ ಸಂಡೂರು ತಾಲೂಕಿನ ಐದಹಳ್ಳಿ ಅಲ್ಲ, ಇಡೀ ಸಂಡೂರು, ಇಡೀ ಬಳ್ಳಾರಿ, ಎಲ್ಲ ಗಡಿ ಪ್ರದೇಶದ ಜನರು ಇದನ್ನ ವಿರೋಧ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ಸಂದರ್ಭದಲ್ಲಿ ನಾವಿವತ್ತು ಗಟ್ಟಿ ಇರೋದ್ರಿಂದ ನಮ್ಮ ಒಂದು ಫಸ್ಟ್ ಒಂದು ಜಯ ನಾವು ಗಳಿಸ್ಕೊಂಡಿದೀವಿ, ಅವ್ರಿಗೆ ಉತ್ತರ ಕೊಟ್ಟು ಕಳ್ಸಿದೀವಿ. ಮತ್ತೆ ಬಂದಿದ್ದಾರೆ, ಬರ್ಲಿ. ನಾವು ನಾವು ನೀವ್ ಎಷ್ಟ್ ಸಾರಿ ಬರ್ತೀರೋ ನೀವು ಬಂದಷ್ಟು ಜನನ್ಕಿನ ಹೆಚ್ಚು ಪ್ರತಿ ಬಾರಿ ನಮ್ಮ ಒಂದು ಏನೋ ನಿಲುವಿದೆ ಅದನ್ನ ನಿಮ್ಗೆ ತಿಳಿಸ್ತಾ ಇರ್ತೀವಿ ನಾವು. ಮತ್ತೊಮ್ಮೆ ನಾನು ನಾವ್ ಯಾವುದೇ ಒಂದು ವಿಷಯಕ್ಕೆ ನಾವು ಯಾವ್ದು ರೀತಿನಲ್ಲೂ ಕೂಡ ಭಯ ಪಡದಂಗೆ, ಅದಕ್ಕಿಂತ ಹೆಚ್ಚಾಗಿ ನಾವು ಮಾಡೋ ಕೆಲಸ ಎಂತ ಶ್ರೇಷ್ಠವಾಗಿದೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ಮುಂದಿನ ಪೀಳಿಗೆಗಾಗಂತೇಳಿ ನಾವು ಇದೇ ರೀತಿ ಒಗ್ಗಟ್ಟು ಕಾಪಾಡ್ಕೊಂಡು ಸರಿಯಾದ ರೀತಿನಲ್ಲಿ ಹೋರಾಟ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ನಾನು ಕೇಳ್ಕೊತಾ ಇದ್ದೀನಿ.
ಏನ್ ಸರ್, ಯಾರು ಕರ್ಕೊಂಬಂದು ಇದು ಮಾಡಿದ್ರೆ ಇವರೆಲ್ಲ ಅಡಿಗೆ ಮಾಡಕ್ಕೆ, ಮನೆಯಕ್ಕೆ ಮಾತಾಡಕ್ಕೆ ಬಹಳ ಟೈಮ್ ಇತ್ತು. ಬಟ್ ನಮ್ಮ ರೈತರಿಗೆ ನಮ್ಮ ಮರ ಉಳಿಸ್ಬೇಕು, ನಮ್ಮ ಪ್ರದೇಶ ಉಳಿಸ್ಕೋಬೇಕು, ನಾವು ಒಳ್ಳೆ ಪರಿಸರದಲ್ಲಿ ಇರ್ಬೇಕಂತ ತಲೆಯಲ್ಲಿ ಬಂದಿದ್ವಿ. ಬಂದಿದ್ವಿ ಇಲ್ಲಮ್ಮ? ಹಾಗಾಗಿ ನಾವಿದಕ್ಕೆ ತೀವ್ರವಾಗಿ ವಿರೋಧಿಸ್ತೇವೆ. ಇಷ್ಟೊತ್ತು ನಮ್ಮ ಅಣ್ಣವ್ರು ಹೇಳಿದ್ರು, ನಮ್ಮ ಅಕ್ಕವ್ರು ಹೇಳಿದ್ರು, ಎಲ್ಲರೂ ಮಾತಾಡಿದ್ರು. ಎಲ್ಲರೂ ಯಾವ್ದ್ರ ಬಗ್ಗೆ ಮಾತಾಡಿದ್ರ ಅಂದ್ರೆ ನಮ್ಮ ಸ್ವಾರ್ಥಕ್ಕೆ ಇಲ್ಲಿ ಏನು ಯಾರು ಮಾತಾಡಿಲ್ಲ. ಇಲ್ಲಿ ಆಕ್ರಮಣ ಎದಕ್ಕಂದ್ರೆ ನಮ್ಮ ಪರಿಸರ ಹಾಳಾಗ್ತಿದೆ, ಪರಿಸರ ಗಿಡ ಮರಗಳು ಹಾಳಾಗ್ತಿದಾವೆ. ನಾನು ಬಹಳ ಸರಿ ಇಲ್ಲಿ ಬಂದಾಗೆಲ್ಲ ನೋಡ್ತೀನಿ, ಹೆಜ್ಜೆ ಹೆಜ್ಜೆಗೂ ಗಂಧದ ಮರಗಳಿದಾವೆ ಇಲ್ಲಿ, ಒಳ್ಳೊಳ್ಳೆ ಪ್ರಭೇದಗಳು ಇದಾವೆ ಇಲ್ಲಿ. ಅದನ್ನ ನಂಬ್ಕೊಂಡು ಎಷ್ಟೋ ಜೀವಿಗಳಿದಾವೆ, ಪಕ್ಷಿಗಳಿದಾವೆ. ಈಗ ಅದಕ್ಕ ಅದಕ್ಕ ಮಾತಿಲ್ಲ. ಈಗ ಮಾತು ಬಲ್ಲವರು ಜೀವಿ ಮನುಷ್ಯ ಮನುಷ್ಯ ಅವ್ರ ಬ ಅವ್ರ ಅದ್ರ ಬದಲಾಗಿ ನಾವು ಮಾತಾಡ್ತಾ ಇದೀವಿ ಇವತ್ತು. ಇದು ಬೇಡ, ಗಣಿಗಾರಿಕೆ ಬೇಡ. ಏನ್ ಸರ್, ಗಣಿಗಾರಿಕೆ ಬೇಡ ಇಲ್ಲಿ. ನೀವು ಕುದುರೆ ಮುಖದಲ್ಲಿ ಮಾಡಿರೋದು ಸಾಕಲ್ಲಿ. ಇಲ್ಲಿ ಬಂದು ಮತ್ತೆ ಈ ಗಿಡ ಮರಗಳು ಕಡ್ದು ನಮ್ಮ ಪರಿಸರ ಹಾಳು ಮಾಡೋದು ಬೇಡ. ಹೀಗೆ ಸಾಕಷ್ಟು ಹೋಗ್ಬಿಟ್ಟಿದೆ ಸಂಡೂರಲ್ಲಿ. ಇರೋದನ್ನ ಉಳಿಸ್ಕೊಳ್ಳೋಣ, ಉಳಿಸ್ಕೊಳ್ಳೋಣ ಬೇಡ.
ಹಂಡ್ರೆಡ್ ಪರ್ಸೆಂಟ್ ಉಳಿಸ್ಕೋಬೇಕು.
ನೀವು ಫಾರೆಸ್ಟ್ನವರು ನಮ್ಮ ರೈತರಿಗೆ ಪಟ್ಟ, ನಮ್ಮ ಷಣ್ಮುಖಣ್ಣ ಹೇಳ್ತ ಷಣ್ಮುಖಣ್ಣ ಹೇಳ್ತಾ ಇದ್ದ, ರೈತರಿಗೆ ಇರೋ ಭೂಮಿಗಳ ಪಟ್ಟ ಕೊಡ್ರಿ.
ತಿಳ್ ತಿಳ್.
ಅದನ್ನ ಬಿಟ್ಟು ನಾವು ಇರೋದನ್ನ ಪಟ್ಟ, ಫಾರೆಸ್ಟ್ ಭೂಮಿನೇ ನೀವು ಗಿಡ ಮರಗಳು ಇರೋದೇ ಮೈನ್ಸ್ ಕೊಡ್ತೀರ ಅಂದ್ರೆ ಇದೇ ನ್ಯಾಯ? ನೀವು ಇದನ್ನ ವರದಿಯಲ್ಲಿ ಬರೀರಿ. ನಾವ್ ಇಷ್ಟು ವರ್ಷ ಆಯ್ತು ಫಾರೆಸ್ಟ್, ನಾವಿಷ್ಟು ಅರವತ್ತೆಪ್ಪತ್ತು ವರ್ಷ ಮಾಡ್ಕಂತ ಭೂಮಿಗಳಿಗೆ ನಾವ್ ಇವತ್ತು ಫಾರೆಸ್ಟ್ ರೈತರಿಗೆ ಪಟ್ಟ ಕೊಡಕ್ಕಾಗಿಲ್ಲ. ನಾವು ಅವ್ರಿಗೆ ಹೆಂಗ ಮೈನ್ಸ್ ಕೊಡಕ್ಕಾಗ ಸರ್? ಇಷ್ಟೆಲ್ಲ ಗಿಡ ಮರಗಳು, ವನ್ಯಜೀವಿಗಳು ಬೆಳತಕ್ಕಂತ ಒಂದು ನಾಡಲ್ಲಿ, ಒಂದು ಪ್ರದೇಶದಲ್ಲಿ ನಾವ್ ಹೆಂಗ ನಾವು ಕೊಡೋದು? ನಾವು ಇದನ್ನ ತಿರಸ್ಕರಿಸುವಂತ ಬರಿಬೇಕು ಗುರುಸ್ವಾಮಿ ಸರ್, ಹೌದಾ ಇಲ್ಲ? ತಡಿ ತಡಿ ತಡಿ, ಎಲ್ಲ ಬರೋಣ. ಈಗ ನೋಡಿ, ನಾವು ಅವ್ರು ಮಾತಾಡೋ ನಾವು ಮಾತಾಡೋದು ಬಹಳ ಇದಾವೆ. ಒಂದ್ ಸಣ್ಣ ನಿನ್ನ ಬಾಣ ಅಲ್ಲಿ ಬಿಟ್ಟಿನ ಅಷ್ಟೇ. ನಾವಿಲ್ಲಿ ಯಾರು ಸ್ವಾರ್ಥಕ್ಕೆ ಬಂದಿಲ್ಲ, ಯಾರು ನಮ್ಮ ಇದಕ್ ಬಂದಿಲ್ಲ. ನಾವು ನಮ್ಮ ಪರಿಸರನ ಉಳಿಸ್ಕೊಳಕೆ, ನಮ್ಮ ನೆಲ, ನಮ್ಮ ಜಲ. ಈಗ ಪರಿಸರ ಚೆನ್ನಾಗಿರ್ತಾನೆ ನೀರು ಕುಡಿಯಕ್ಕಾಗದು. ಈಗ ಪರಿಸರನೇ ಇಲ್ಲ, ಮರ ಗಿಡಗಳು ಇಲ್ಲ ಅಂದ್ರೆ ನಾವೇನ್ ಬೆಳ್ಸಕ್ಕಾಗತ್ತೆ? ಒಳ್ಳೆ ನೀರ್ ಕುಡಿಯಕ್ಕಾಗತ್ತಾ? ಈಗ ಆಲ್ರೆಡಿ ನೋಡ್ತಾ ಇದೀವಿ ಏನ್ ನೀರ್ ಕುಡಿತಾ ಇದೀವಿ ಅಂತೇಳಿ.
ಅಣ್ಣ
ಎಲ್ಲ ಕೊಚ್ಚೆ ನೀರು ಹೋಗ್ತಾ ಸೇರ್ತಾ. ಬೆಳಿಗ್ಗೆ ಒಂದು ಬರ್ತಾ ಇದ್ದ ನಾನು, ನಾಳೆ ಕೆಂಪು ನೀರು ಬಂದ್ಬಿಟ್ಟಾವ.
ಅಣ್ಣ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಕುಂದ್ರಿ.
ಇವತ್ತು ಇದರಿಂದ ಇವತ್ತು ಇದರಿಂದ ಎಷ್ಟು ನಷ್ಟ ಆಗ್ತಿದೆ ಅಂದ್ರೆ, ಬರೇ ನಾವೊಂದೇ ಅಲ್ಲ, ಪ್ರಾಣಿಗಳಿಗೆ, ಮನುಷ್ಯರಿಗೆ ಎಲ್ಲ ರೋಗ ರುಜಿನಗಳು. ಇವತ್ತು ನಮ್ಮ ಊರಲ್ಲಿ ಚರ್ಮ ಕಾಯಿಲೆ ಇದ್ದಿಲ್ಲ, ಇತ್ತೀಚೆಗೆ ನೋಡ್ತಾ ಇದ್ರೆ ಚರ್ಮ ಕಾಯಿಲೆಗಳು ಜಾಸ್ತಿ ಆಗಿದಾವೆ.
ಕಡಪಣ.
ಎದಕ್ಕಪ್ಪ ಅಂದ್ರೆ ಪರಿಸರ ಇಂದ. ನಾವು ಪರಿಸರಕ್ಕೆ ಎಷ್ಟು ಕೊಡ್ಲಿ ಪೆಟ್ಟು ಕೊಡುತ್ತೋ ಅದು ನಮಗೆ ರಿವರ್ಸ್ ಕೊಡುತ್ತೆ.
ಹಂಗಾಗಿ ಪರಿಸರ ಅನ್ನೋದು ಪ್ರತಿಯೊಬ್ಬರ ಹಕ್ಕು. ಹಾಗಾಗಿ ಇಲ್ಲಿ ಬಂದಿರ್ತಕ್ಕಂಥ ಅಧಿಕಾರಿಗಳು ಹೇಳ್ತೀವಿ, ಸರ್ವೆ ಬರ್ರಿ, ಅರೆ ಸರ್ ನೀವು ರಿಪೋರ್ಟ್ ಮಾಡಿ. ಇಲ್ಲಿ ಬಂದಿರ್ತಕ್ಕಂಥವ್ರು ಯಾರು ನಮ್ಮ ಸ್ವಾರ್ಥದಿಂದ ಬಂದಿಲ್ಲ, ದೂರದಿಂದ ಊರ ಬಿಟ್ಟು ಅವ್ರ ಕೆಲಸ ಬಿಟ್ಟು ಯಾವ್ದು ಇಲ್ಲಿ ಏನ್ ಬರ್ತಂತೆಲ್ಲ ಇದು ಉಳಿಸ್ಕೋಬೇಕು ಅಂತೇಳಿ ಬಂದಿರೋದು. ಹಾಗಾಗಿ ತಾವು ಅಧಿಕಾರಿಗಳು ಇದು ಎಚ್ಚೆತ್ಕೊಂಡು ಇದ್ರ ವಿರುದ್ಧವಾಗಿನೇ ಬರಿಬೇಕು ತಾವು. ಈಗಾಗಲೇ ಈ ಚಳವಳಿ ನಾವು ಅವಲೇ ನಮ್ಮ ಸತೀಶ್ ಹೇಳ್ದಂಗೆ ಎಲ್ಲಾರು ನಾವು ಈ ಒಂದು ಪರಿಸರಕ್ಕೆ ನಾವು ಅಂಟಿಕೊಳ್ಳೋಣ. ಈಗಾಗಲೇ ಹಳ್ಳಿ ಆಯ್ತು, ತಾಲೂಕಾಯ್ತು, ಜಿಲ್ಲೆ ಆಯ್ತು, ರಾಜ್ಯ ಆಯ್ತು, ಈಗ ದೇಶವ್ಯಾಪ್ತಿ ಹರಡುತ್ತೆ. ನಮ್ದು ಯಾವ ಬಳಗಪ್ಪ? ಕಾಗೆ ಬಳಗ. ನಮ್ದು ಯಾವ ಬಳಗ?
ಕಾಗೆ ಬಳಗ.
ಹಾಗಾಗಿ ನಮ್ಮ ರೈತರ ತಂಡಿಗೆ ಬರಕ್ ಹೋಗ್ಬೇಡಿ. ನಾವು ನಾವೇನ್ ನಮ್ದು ಇಲ್ಲಿ ಉಳ್ಸ್ಕೊಳಕ್ ಬಂದನ, ನಮ್ಮ ಪರಿಸರ ಉಳ್ಸ್ಕೊಳಕ್ ಬಂದೀವಿ. ಯಾರೇ ಮಾಡಿದ್ರು ಕೂಡ ಕತ್ಲಲ್ಲಿ ಕೇಳಿದ್ರು ಕೂಡ ಇವ್ರು ಬಂದಿದ್ರು ಎದಕ್ ಬಂದಾರ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಬೆಂಬಲ ಸಿಗೇ ಸಿಗುತ್ತೆ. ಈ ನರಸಿಂಗಾಪುರ ಮತ್ತು ಈ ನಮ್ಮ ನರಸಾಪುರ ಗ್ರಾಮದವರಿಗೆ ನೀವು ಯಾವ್ದಕ್ಕೂ ಹೆದರಬೇಡಿ. ದಿನ ದಿನ ಹೆಚ್ಚಾಗುತ್ತೆ ಹೊರತು ಯಾವ್ದು ಕಡಿಮೆ ಆಗಲ್ಲ. ಹಾಗಾಗಿ ಬಟ್ ನಾವ್ ಒಂದೇನಂದ್ರೆ ಕಾನೂನ ಯಾರು ಕೈ ತಗೋಬಾರ್ದು. ನಾವು ನಮ್ದೇನು ಬರೀದ್ರೆ ಈಗೆಲ್ಲ ಕುತ್ಕೊಂಡಿದೀವಿ, ಇವರೆಲ್ಲ ಇವರೆಲ್ಲ ಸತ್ಯಾಗ್ರಹಿಗಳು. ಹಾಗಾಗಿ ಇವ್ರು ಯಾರು ಮಾತಾಡ್ತಾ ಇಲ್ಲ. ಇವ್ರಿಗೆ ಹೇಳಿದೀವಿ, ನೀವು ಮುಗಿಯೋವರೆಗೆ ಏನು ಮಾತಾಡಬಾರ್ದು ಅಂತ ಹಂಗೆ ಇದಾರೆ ಅವ್ರು. ನೀವು ಬಂದಲ್ಲಿ ನೋಡಿದ್ವಿ, ಅವ್ರು ಯಾರು ಮಾತಾಡ್ತಿದಾರಾ? ಇಲ್ಲ ಇಲ್ಲ. ಮಾತಾಡ್ತಿದಾರಾ? ಇಲ್ಲ ಇಲ್ಲ. ಹಾಗಾಗಿ ಇವ್ರು ನೋಡ್ಕೋಬೇಕು, ಇವ್ರು ಎದಕ್ ಕುಂತಿದ್ದಾರೆ ಎದಕ್ಕಿಲ್ಲ. ನೀವು ವಿಡಿಯೋ ತಕ್ಕಳಿ ಹೋಗಿ ನಿಮ್ಮ ಅಧಿಕಾರಿ ಮೇಲಧಿಕಾರಿಗಳು ತೋರಿಸಿ, ನಾವು ಇದು ಸರ್ ಹಿಂಗಿದೆ, ನಮ್ಗೆ ಅಲ್ಲಿ ನಮಗೆ ನಮಗೆ ಒಂಥರ ಬೇಜಾರಾಯ್ತು ಸರ್, ನಾವು ಅರಣ್ಯ ಬೆಳೆಸಿ ಅರಣ್ಯ ಬೆಳೆಸಿ ಅಂತೀವಿ, ನಾವು ಗಿಡ ಕಡಿಯೋರಿಗೆ ಮತ್ತೆ ನಾವು ಕೊಟ್ರೆ ನಾವೆಲ್ಲಿ ಸರ್ ಅರಣ್ಯ ಬೆಳ್ಸಕ್ಕೆ, ನಾವೆಲ್ಲಿ ಸರ್ ಅರಣ್ಯ ಬೆಳ್ಸಕ್ಕಾಗತ್ತೆ? ನೀವ್ ಹೇಳಿ ವರದಿ ಕೊಡ್ರಿ. ವರದಿ ಕೊಟ್ಟು ಇದನ್ನ ಕೂಡಲೇ ಸ್ಥಗಿತಗೊಳಿಸಿ ಇನ್ನು ಮುಂದೆ ಮತ್ತೆ ಈ ತರ ಆಗ್ಲಿದ್ದಂಗೆ ನೋಡ್ಕೋಬೇಕಂತೇಳಿ ಮತ್ತೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಹಾಗೆ ನಮ್ಮ ರೈತ ಬಾಂಧವರು ಹೇಳ್ತಾ ಇದ್ದೇನೆ, ಅವರು ಕೂಡ ನಮ್ಮ ಜಲ ಮತ್ತು ನೆಲ. ಈಗ ತಾನೇ ನಮ್ಮ ಅಂಬೇಡ್ಕರ್ ಸಮಿತಿಯ ರಾಜ್ಯ ಅವ್ರು ಬಂದಿದ್ರು, ಅವ್ರ ಟೀಮ್ ಎಲ್ಲ ಬಂದಿದೆ.
ಮಲಿಯಪ್ಪ ಮಲಿಯಪ್ಪರು ಮಲಿಯಪ್ಪರು ಕೂಡ ಮಲಿಯಪ್ಪ
ಧನ್ಯವಾದಗಳು ತಮಗೂ. ಮಲಿಯಪ್ಪ ಅವರೆಲ್ಲ ಬಂದಿದ್ದಾರೆ. ಈಗ ಹಾಗೆ ಒಬ್ಬೊಬ್ಬರಾಗಿ ಸೇರ್ತಾರೆ. ಎದಕ್ಕಂದ್ರೆ ಪರಿಸರ ಅಂದ್ರೆ ಎಲ್ಲರಿಗೂ ಇಷ್ಟ. ಇವತ್ತು ಆ ಗಾಳಿಯಿಂದ ನಾವ್ ಇಷ್ಟು ಚೆನ್ನಾಗಿ ಗಾಳಿ ನೋಡಿ, ಇಷ್ಟೆಲ್ಲ ಇದ್ರೆ ಕೂಡ ಗಾಳಿ ಎಷ್ಟು ಚೆನ್ನಾಗಿ ಬಿಡಿಸ್ತಾ ಇದೀವ ಇಲ್ಲ?
ಎಲ್ಲರಿಗೂ ಆಕ್ಸಿಜನ್ ಪೂರಕ ಮಾಡ್ತಾ ಇದೆ.
ಎಲ್ಲರಿಗೂ ಬೇಕೇ ಬೇಕು ಆಮ್ಲಜನಕ, ಬೇಕೇ ಬೇಕು.
ಬದುಕೋದಕ್ಕೆ ಅದೇ ಇಲ್ಲ ಅಂದ್ರೆ ಏನ್ ಮಾಡೋದು?
ಡೆಲ್ಲಿಯಲ್ಲಿ ಏನಾಯ್ತು ಗೊತ್ತಾ? ಹಿಂದೆ ಸಿಲಿಂಡರ್ ಇಟ್ಕೊಂಡು ಆಕ್ಸಿಜನ್ ತಗೊಳ್ಳೋ ಒಂದು ಪರಿಸ್ಥಿತಿ ಬಂತು. ಕೊರೋನಾ ಯಾಕೆ ಬಂತು?
ಅದೇ ವಿಚಾರಕ್ಕೆ
ಈಗ ಶ್ವಾಸಕೋಶ ಅವೆಲ್ಲ ಬರ್ತಾ ಇದಾವಲ್ಲ, ಕಿಡ್ನಿ ಫೇಲ್ಯೂರ್ಸ್, ನಾವ್ ಇಲ್ಲೆಲ್ಲ ಫ್ಯಾಕ್ಟ್ರಿಯಿಂದಾಗಿ ಕ್ಯಾನ್ಸರ್ ರೋಗಗಳು ಎಷ್ಟು ನರಸಿಂಗಾಪುರ ಮತ್ತೆ ಆಮೇಲೆ ನಾವೆಷ್ಟು ಪ್ರೊಟೆಸ್ಟ್ ಮಾಡಿ ಬಂದ್ವಿ. ಎದಕ್ಕಂತ ಇಲ್ಲಿ ಹಾಳಾಗ್ತಿದೆ, ಇಲ್ಲಿ ಬೇಡಪ್ಪ ಸಾಕಿಲ್ಲಿ, ನಾವು ಸ್ವಚ್ಛ ಒಂದಾಗಿ ಅದ್ರಿಂದ ಯಾರನ್ನ ಬದುಕರಿದೀವ?
ಅಣ್ಣ ಶ್ರೀಶೈಲ
ಇವತ್ತು ರೈತನಿಂದ ಬದುಕೋರು ಹಲವಾರು ಪ್ರಾಣಿಗಳಿಂದ ಹಿಡಿದು ಮನುಷ್ಯನವರೆಗೆ ಬದುಕೋದು ರೈತನಿಂದ ಮಾತ್ರ. ನಿನ್ ದುಡ್ಡು ಒಂದ್ ಕೋಟಿ ಇದ್ರೆ ಕೂಡ ಕೋಟಿ ತುನಕ್ಕಾಗಲ್ಲ. ನಮ್ಮ ರೈತರ ಹತ್ರ ಬರ್ಬೇಕು, ಹಣ ಅಪ್ಪ ಅಂತಾನೆ ಬೇಡ್ಬೇಕು ಯಾವಾಗ. ಆ ತರ ನಮ್ದು ರೈತರದಿದೆ. ರೈತರನ್ನ ಇವೆಲ್ಲ ನೋಡು, ನಮ್ಮ ಅಜ್ಜಿ ಎಲ್ಲ ಬಂದಿರ, ನಮ್ಮ ಅಜ್ಜಿ ನೋಡು ಎಷ್ಟು ನೋಡಿ ಸರ್, ಅವ್ರಿಗೆ ಬೇಕಾ ಈ ವಯಸ್ಸಲ್ಲಿ? ಅವ್ರಿಗೆ ಆ ಕಾಳಜಿ ಅಂದ್ರೆ ನಿಮ್ಗೆ ಇಂದಷ್ಟು ಕಾಳಜಿ ಇರ್ಬೋದು ಅರಣ್ಯ ಬೆಳೆಸೋರಿಗೆ. ಬೇಕೋ ಬೇಡವಾ? ಗುರು ಸರ್ ಬೇಕೋ ಬೇಡ ಸರ್?
ಅರಣ್ಯ ಬೇಕು.
ಮತ್ ಕಾಡ್ ಕಾಯಕ ಕಾಡ್ ಕಾಯಿನೇ ಬೇಕು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ನಿಮ್ದು ಅಲ್ಲೇ ಟ್ರಾಫಿಕ್ ಚಾಲೆಂಜ್ ಕಾಡ್ ಕಾಯೋದು ರೀತಿಗೆ ಮಾತಾಡ್ತೀನಿ.
ಒಂದ್ ನಿಮಿಷ.
ಆಯ್ತು, ಬೇಡ ಈಗ ಸದ್ಯ.
ಹಾ.
ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.